ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಕದಂಬ ರಾಜಮನೆತನದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಕದಂಬರು ಕ್ರಿಸ್ತಶಕ 345ರಿಂದ 363. ಸ್ಥಾಪಕ ಮಯೂರವರ್ಮ. ರಾಜಧಾನಿ ಬನವಾಸಿ. ಇದರ ಮೊದಲ ಹೆಸರು ವೈಜಯಂತಿ. ಕರ್ನಾಟಕದ ಮೊದಲ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯವಾಗಿದೆ. ಲಾಂಛನ ಸಿಂಹ. ವಾಸ್ತುಶಿಲ್ಪದ ಶೈಲಿ ಕದಂಬ ನಾಗರ ಶೈಲಿಯಲ್ಲಿದೆ. ಮಯೂರವರ್ಮನ ಬಗ್ಗೆ ತಿಳಿಸುವ ಶಾಸನ ಚಂದ್ರವಳ್ಳಿ ಶಾಸನ. ಇವನು ಚಂದ್ರವಳ್ಳಿ ಎಂಬಲ್ಲಿ ಕೆರೆಯನ್ನು ಕಟ್ಟಿಸಿದನು. ಇನ್ನು ನಾವು ಕಾಕುತ್ಸವರ್ಮನ ಬಗ್ಗೆ ತಿಳಿಯೋಣ. ಇವನ ಬಗ್ಗೆ ತಿಳಿಸುವ ಶಾಸನ ತಾಳೆಗುಂದ ಶಾಸನ. ತಾಳೆಗುಂದದ ಶಾಸನವು ಕರ್ನಾಟಕದಲ್ಲಿ ದೊರೆತಿರುವ ಮೊದಲ ಸಾಂಸ್ಕೃತಿಕ ಶಾಸನ. ಹಲ್ಮಿಡಿ ಶಾಸನವು ಕನ್ನಡದಲ್ಲಿ ದೊರೆತ ಮೊದಲ ಶಾಸನವಾಗಿದ್ದು, ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದಲ್ಲಿ ದೊರೆತಿದೆ. ಇದು ಕದಂಬ ದೊರೆ ಕಾಕುತ್ಸವರ್ಮನ ಬಗ್ಗೆ ತಿಳಿಸುತ್ತದೆ. ಕ್ರಿಸ್ತಶಕ 450. ಇದಿಷ್ಟು ಕದಂಬ ರಾಜಮನೆತನದ ಬಗ್ಗೆ ಸಂಕ್ಷಿಪ್ತ ವಿವರಣೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.